Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಹದಿನೈದರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಎರಡು ಹೇಳಿಕೆಗಳಿದೆ. ಫಸ್ಟ್ ಹೇಳಿಕೆ ನೋಡೋಣ. ಪ್ರತಿ ವರ್ಷ ಜೂನ್ ಹದಿನಾಲ್ಕರಂದು ವಿಶ್ವ ರಕ್ತದಾನಿಗಳ ದಿನವನ್ನ ಆಚರಿಸಲಾಗುತ್ತದೆ. ಎರಡನೇ ಹೇಳಿಕೆ, ಎರಡ್ ಸಾವಿರದ ನಾಲ್ಕರಲ್ಲಿ ಮೊದಲ ಬಾರಿಗೆ ಈ ದಿನವನ್ನ ಆಚರಿಸಲಾಯಿತು. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಕೊಟ್ಟಂತಹ ಎರಡೂ ಹೇಳಿಕೆಗಳು ಕೂಡ ಸರಿಯಾಗುತ್ತೆ. ಸೊ ಪ್ರತಿ ವರ್ಷ ಜೂನ್ ಹದಿನಾಲ್ಕರಂದು ವಿಶ್ವ ರಕ್ತದಾನಿಗಳ ದಿನವನ್ನ ಆಚರಣೆ ಮಾಡ್ತಾರೆ. ಮೊದಲ ಬಾರಿಗೆ ಎರಡ್ ಸಾವಿರದ ನಾಲ್ಕರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಈ ದಿನವನ್ನ ಆಚರಣೆ ಮಾಡ್ತು. ವಿಶ್ವ ರಕ್ತದಾನಿಗಳ ದಿನವನ್ನ ಮೊದಲ ಬಾರಿಗೆ ಯಾವಾಗ ಆಚರಣೆ ಮಾಡಿದ್ರು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕ್ವಶನ್ ಆಗುತ್ತೆ. ಎರಡ್ ಸಾವಿರದ ನಾಲ್ಕರಲ್ಲಿ ಮೊದಲ ಬಾರಿಗೆ ಮಾಡ್ತಾರೆ. ಯಾರು ಮಾಡ್ತಾರೆ ಅಂತಂದ್ರೆ ವಿಶ್ವ ಆರೋಗ್ಯ ಸಂಸ್ಥೆ ಈ ದಿನವನ್ನ ಆಚರಣೆ ಮಾಡುತ್ತೆ. ಈ ವರ್ಷದ ಧ್ಯೇಯ ವಾಕ್ಯ ಏನು ಅಂತಂದ್ರೆ twenty years of celebrating giving, thank you blood donors ಅನ್ನೋದು ಈ ವರ್ಷದ ಥೀಮ್, ಧ್ಯೇಯ ವಾಕ್ಯ ಆಗುತ್ತೆ. ಕನ್ನಡದಲ್ಲಿ ನೋಡೋದಾದ್ರೆ ಇಪ್ಪತ್ತು ವರ್ಷಗಳ ರಕ್ತದಾನದ ಸಂಭ್ರಮಾಚರಣೆ, ಧನ್ಯವಾದ ರಕ್ತದಾನಿಗಳೇ, ನಿಮ್ಮ ಜೀವದಾನದ ಕೊಡುಗೆ ಅತ್ಯಮೂಲ್ಯವಾದದ್ದು ಅನ್ನೋದು ಈ ವರ್ಷದ ಧ್ಯೇಯವಾಕ್ಯ ಆಗುತ್ತೆ. ಹಾಗಾದ್ರೆ ಈ ದಿನವನ್ನ ಯಾರ ನೆನಪಿಗಾಗಿ ಆಚರಣೆ ಮಾಡ್ತಾರೆ ಅನ್ನೋದು ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಆಸ್ಟ್ರಿಯಾ ದೇಶದ ಒಬ್ಬ ವೈದ್ಯ ಇದ್ದಾರೆ. ಅವ್ರು ಯಾರು ಅಂದ್ರೆ ಕಾರ್ಲ್ ಲ್ಯಾಂಡ್ ಸ್ಟೇನರ್ ಅನ್ನುವಂತಹ ಒಬ್ಬ ವೈದ್ಯ. ಈ ಕಾರ್ಲ್ ಲ್ಯಾಂಡ್ ಸ್ಟೇನರ್ ವೈದ್ಯ ರಕ್ತದ ಮೂರು ಕಣಗಳನ್ನ ಸಂಶೋಧನೆ ಮಾಡ್ತಾರೆ. ಎ ಕಣ, ಬಿ ಮತ್ತು ಓ. ಈ ರಕ್ತದ ಮೂರು ಕಣಗಳನ್ನ ಸಂಶೋಧನೆ ಮಾಡ್ತಾರೆ. ಇವರ ನೆನಪಿಗಾಗಿ, ಇವರ ಸಂಶೋಧನೆಯ ನೆನಪಿಗಾಗಿ ಇವರ ಹುಟ್ಟು ಹಬ್ಬದ ದಿನ ಜೂನ್ ಹದಿನಾಲ್ಕರಂದು ವಿಶ್ವ ರಕ್ತದಾನಿಗಳ ದಿನ ಅಂತ ಹೇಳಿ ಆಚರಣೆಯನ್ನ ಮಾಡ್ತಾರೆ.
ಇನ್ನು ರಕ್ತಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಪಾಯಿಂಟ್ ಅನ್ನ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸೊ ರಕ್ತವು ಮಾನವನ ದೇಹದ ತೂಕದ ಏಳರಿಂದ ಎಂಟು ಶೇಕಡಾರಷ್ಟು ಇರುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಏಳರಿಂದ ಎಂಟು ಶೇಕಡಾರಷ್ಟು ಮಾನವನ ದೇಹದ ತೂಕದ ಪ್ರಮಾಣದಲ್ಲಿ ಇರುತ್ತೆ. ಸರಾಸರಿ ವಯಸ್ಕರ ದೇಹದಲ್ಲಿ ಸುಮಾರು ಐದು ಲೀಟರ್ ರಕ್ತ ಇರುತ್ತೆ. ವಯಸ್ಕರ ದೇಹದಲ್ಲಿ ಸರಾಸರಿ ಸುಮಾರು ಐದು ಲೀಟರ್ ರಕ್ತ ಇರುತ್ತೆ. ದೇಹದಾದ್ಯಂತ ಆಮ್ಲಜನಕವನ್ನ ಸಾಗಣೆ ಮಾಡೋಕೆ ಕೆಂಪು ರಕ್ತ ಕಣಗಳು ಕಾರಣ ಆಗುತ್ತೆ. ನಮ್ಮ ದೇಹದ ಬೇರೆ ಬೇರೆ ಭಾಗಕ್ಕೆ ಆಮ್ಲಜನಕವನ್ನ ಯಾವುದು ಸಾಗಣೆ ಮಾಡುತ್ತೆ ಅಂತಂದ್ರೆ ಕೆಂಪು ರಕ್ತ ಕಣಗಳು ಅದಕ್ಕೆ ಸಹಾಯವನ್ನ ಮಾಡುತ್ತೆ. ಅದೇ ರೀತಿ ಬಿಳಿ ರಕ್ತ ಕಣಗಳು ದೇಹವು ಸೋಂಕು ಮತ್ತು ರೋಗಗಳ ವಿರುದ್ಧ ಹೋರಾಟವನ್ನ ಮಾಡೋಕೆ ಸಹಾಯವನ್ನ ಮಾಡುತ್ತೆ. ವೈಟ್ ಬ್ಲಡ್ ಸೆಲ್ಸ್ ಅಂತ ಕರಿತೀವಿ. ಇನ್ನು ರಕ್ತ ಹೆಪ್ಪುಗಟ್ಟುವಿಕೆ ಮತ್ತು ಗಾಯವನ್ನ ಗುಣ ಮಾಡೋಕೆ ರಕ್ತದ ಪ್ಲೇಟ್ಲೆಟ್ಗಳು ಕೂಡ ಹೆಲ್ಪ್ ಮಾಡುತ್ತೆ. ನಮ್ಗೆ ಏನಾದ್ರೂ ರಕ್ತ ಹೆಪ್ಪುಗಟ್ಟಬೇಕು ಮತ್ತು ಗಾಯವನ್ನ ಗುಣ ಮಾಡೋಕೆ ರಕ್ತದ ಪ್ಲೇಟ್ಲೆಟ್ಗಳು ಸಹಾಯವನ್ನ ಮಾಡುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ದಿವ್ಯಾ ದೇಶ್ಮುಖ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು cricket, tennis, ball badminton, chess. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಚೆಸ್ ಕ್ರೀಡೆಗೆ ಸಂಬಂಧಪಡ್ತಾರೆ ದಿವ್ಯಾ ದೇಶ್ಮುಖ್. ಯಾವ ಕಾರಣಕ್ಕಾಗಿ ಸುದ್ದಿಯಲ್ಲಿದ್ದಾರೆ ಅಂದ್ರೆ ರೀಸೆಂಟ್ ಆಗಿ ವಿಶ್ವ ಜೂನಿಯರ್ ಬಾಲಕಿಯರ ಚೆಸ್ ಚಾಂಪಿಯನ್ಶಿಪ್ ನಲ್ಲಿ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ, ಆ ಕಾರಣಕ್ಕಾಗಿ ಸುದ್ದಿಯಲ್ಲಿ ಇದ್ದಾರೆ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಇತ್ತೀಚೆಗೆ ಯಾರನ್ನ ನೇಮಕ ಮಾಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು Ajit Doval, P K Mishra, Ajit Mishra, R K Sharma. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಅಜಿತ್ ಡೋವಾಲ್ ಅವರನ್ನ ಆಯ್ಕೆ ಮಾಡಿರ್ತಾರೆ. ಸೊ ಇದು ಸತತ ಮೂರನೇ ಅವಧಿಗೆ ಈ ಒಂದು ಹುದ್ದೆಗೆ ಅವರು ಆಯ್ಕೆ ಆಗಿರ್ತಾರೆ. ಮುಂದಿನ ಪ್ರಶ್ನೆ, ಕುಟುಂಬ ನಿಯಂತ್ರಣಕ್ಕಾಗಿ ಯಾವ ರಾಜ್ಯ ಇತ್ತೀಚೆಗೆ ಅತ್ತೆ, ಮಗ ಮತ್ತು ಸೊಸೆ ಸಮ್ಮೇಳನವನ್ನ ನಡೆಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಉತ್ತರ ಪ್ರದೇಶ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ರೀಸೆಂಟ್ ಆಗಿ ಕುಟುಂಬ ನಿಯಂತ್ರಣ ಯೋಜನೆಯಲ್ಲಿ ಮಹಿಳೆಯಷ್ಟೇ ಆತನ ಪತಿ ಮತ್ತು ಅತ್ತೆಯ ಪಾತ್ರ ಕೂಡ ಅತ್ಯಂತ ಮಹತ್ವದಾಗಿರುತ್ತೆ ಅಂತ ಹೇಳಿ ಉತ್ತರ ಪ್ರದೇಶ ಸರ್ಕಾರ ತಮ್ಮ ರಾಜ್ಯದಲ್ಲಿ ಅತ್ತೆ, ಮಗ ಮತ್ತು ಸೊಸೆ ಸಮ್ಮೇಳನವನ್ನ ರೀಸೆಂಟ್ ಆಗಿ ನಡೆಸಿರುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ. ಎರಡು ಹೇಳಿಕೆ ಇದೆ. ಫಸ್ಟ್ ಹೇಳಿಕೆ, ಯುದ್ಧ ಮತ್ತು ಹಿಂಸಾಚಾರದಿಂದ ಹನ್ನೆರಡು ಕೋಟಿ ಜನ ಸ್ಥಳಾಂತರವಾಗಿದ್ದಾರೆ ಎಂದು ಇತ್ತೀಚೆಗೆ ವಿಶ್ವಸಂಸ್ಥೆ ಹೇಳಿದೆ. ಎರಡನೇ ಹೇಳಿಕೆ, ಗಾಜಾ, ಸೂಡಾನ್ ಮತ್ತು ಮಯನ್ಮಾರ್ನಲ್ಲಿ ನಡೆದ ಸಂಘರ್ಷದಿಂದ ಹೆಚ್ಚಿನ ಜನ ತಮ್ಮ ಮನೆಯನ್ನ ತೊರೆದಿದ್ದಾರೆ ಅಂತ ಹೇಳಿದ್ದಾರೆ. ಅಂದ್ರೆ ಎರಡನೇ ಹೇಳಿಕೆ ಒಂದನೇ ಹೇಳಿಕೆಗೆ ಕಾರಣ ಆಗತ್ತೆ ಅಂತ.
ಇಲ್ಲಿ ಆಯ್ಕೆಗಳನ್ನ ನೋಡೋಣ. ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಕೊಟ್ಟಂತಹ ಎರಡೂ ಹೇಳಿಕೆಗಳು ಕೂಡ ಸರಿಯಾಗುತ್ತೆ. ಯುದ್ಧ ಮತ್ತು ಹಿಂಸಾಚಾರದಿಂದ ಜಾಗತಿಕವಾಗಿ ಹನ್ನೆರಡು ಕೋಟಿ ಜನ ತಮ್ಮ ಮನೆಯನ್ನ ತೊರೆದಿದ್ದಾರೆ ಅಂತ ಹೇಳಿ ವಿಶ್ವಸಂಸ್ಥೆ ಹೇಳ್ತಾ ಇದೆ. ಗಾಜಾ, ಸೂಡಾನ್ ಮತ್ತು ಮಯನ್ಮಾರ್ನಲ್ಲಿ ನಡೆದ ಸಂಘರ್ಷ ಹೆಚ್ಚಿನ ಜನ ತಮ್ಮ ಮನೆಯನ್ನ ತೊರೆಯೋಕೆ ಕಾರಣ ಆಗಿದೆ ಆಗಿದೆ ಅಂತ ಕೂಡ ಇಲ್ಲಿ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎರಡೂ ಕೂಡ ಸರಿಯಾಗುತ್ತೆ. ಜಾಗತಿಕ ನಕ್ಷೆಯನ್ನ ನಾವು ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ, ಇಲ್ಲಿ ಸುಡಾನ್ ಬರುತ್ತೆ, ಇಲ್ಲಿ ಗಾಜಾ ಸ್ಟ್ರೈಪ್ ಬರುತ್ತೆ, ಈ ಕಡೆ ಮಯನ್ಮಾರ್ ಬರುತ್ತೆ. ಸೊ ಈ ಮೂರು ಭಾಗದಲ್ಲಿ ನಡೆದಂತಹ ಸಂಘರ್ಷದಿಂದ, ಹಿಂಸಾಚಾರದಿಂದ ಸೊ ಬಹಳಷ್ಟು ಜನ ತಮ್ಮ ಮನೆಯನ್ನ ತೊರೆದಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಸೂಡಾನ್ ಯಾವ ಒಂದು ಸೀಗೆ ಕನೆಕ್ಟೆಡ್ ಆಗಿರುತ್ತೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳಬಹುದು. ಜಿಯೋಗ್ರಫಿಕಲ್ ಆಗಿ ಈ ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಕೆಂಪು ಸಮುದ್ರಕ್ಕೆ ಕನೆಕ್ಟ್ ಇರುತ್ತೆ. ಕೆಂಪು ಸಮುದ್ರಕ್ಕೆ ಈ ಭಾಗದಲ್ಲಿ ಕೆಂಪು ಸಮುದ್ರ ಬರುತ್ತೆ. ಸೂಡಾನ್ ಕೆಂಪು ಸಮುದ್ರದ ಜೊತೆ ಒಂದು ಕನೆಕ್ಷನ್ ಅನ್ನ ಹೊಂದಿರುತ್ತೆ. ಹಾಗೆ ಇಲ್ಲಿ ಗಲ್ಫ್ ಆಫ್ ಏಡನ್ ಬರುತ್ತೆ. ಗಲ್ಫ್ ಆಫ್ ಏಡನ್ ಈ ಭಾಗದಲ್ಲಿ ಬರುತ್ತೆ, ಯೆಮೆನ್ ಈ ಭಾಗದಲ್ಲಿ ಬರುತ್ತೆ. ಸೊ ಯೆಮೆನ್ಗೆ ಸಂಬಂಧಪಟ್ಟಂತೆ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಹೌತಿ ಬಂಡುಕೋರರ ಗುಂಪು. ಸೊ ಹೌತಿ ಬಂಡುಕೋರರ ಗುಂಪು ಯಾವ ಒಂದು ದೇಶಕ್ಕೆ ಸಂಬಂಧಪಡ್ತಾರೆ ಅಂದ್ರೆ ಅವರು ಯೆಮೆನ್ ದೇಶಕ್ಕೆ ಸಂಬಂಧಪಡ್ತಾರೆ. ಈ ಒಂದು ಕೆಂಪು ಸಮುದ್ರದ ಮೂಲಕ ಸಾಗಣೆ ಆಗ್ತಾ ಇರುವಂತಹ ಒಂದು ಹಡಗುಗಳನ್ನ ಗುರಿಯಾಗಿಸಿಕೊಂಡು ಕಳೆದ ಕೆಲವೊಂದು ತಿಂಗಳುಗಳಿಂದ ಅವರು ದಾಳಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಯಾರು? ಹೌತಿ ಬಂಡುಕೋರರ ಗುಂಪು. ಮುಂದಿನ ಪ್ರಶ್ನೆ, ಭಾರತದ ಹೈಪರ್ಸಾನಿಕ್ ಕ್ಷಿಪಣಿ ಎಷ್ಟು ವೇಗದಲ್ಲಿ ದಾಳಿ ಮಾಡಬಲ್ಲದು ಅಂತ ಪ್ರಶ್ನೆ. ಆಯ್ಕೆಗಳು ಎರಡು ಸಾವಿರದಿಂದ ಮೂರ್ ಸಾವಿರದ ಐದುನೂರು ಕಿಲೋಮೀಟರ್, ಮೂರ್ ಸಾವಿರದ ಐದುನೂರರಿಂದ ನಾಲ್ಕು ಸಾವಿರದ ಐದುನೂರು ಕಿಲೋಮೀಟರ್, ನಾಲ್ಕು ಸಾವಿರದ ಐದುನೂರ ಹನ್ನೊಂದರಿಂದ ಐದು ಸಾವಿರದ ಐದುನೂರ ಹನ್ನೊಂದು ಕಿಲೋಮೀಟರ್, ಆರು ಸಾವಿರದ ಒಂದು ನೂರ ಇಪ್ಪತ್ತಾರರಿಂದ ಹನ್ನೆರಡು ಸಾವಿರದ ಎರಡುನೂರ ಐವತ್ತೊಂದು ಕಿಲೋಮೀಟರ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ರೀಸೆಂಟ್ ಆಗಿ ಭಾರತೀಯ ರಕ್ಷಣಾ ಸಂಶೋಧನಾ ಸಂಸ್ಥೆ ಡಿ ಆರ್ ಡಿ ಒ ಒಂದು ಕ್ಷಿಪಣಿಯನ್ನ ತಯಾರು ಮಾಡಿರುತ್ತೆ. ಹೈಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ ಅಂತ ಕರಿತೀವಿ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಹೈಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ ಇದರ ವೇಗ ಎಷ್ಟು ದಾಳಿ ಮಾಡುತ್ತೆ ಅಂತಂದ್ರೆ ಆರ್ ಸಾವಿರದ ಒಂದು ನೂರ ಇಪ್ಪತ್ತಾರರಿಂದ ಹನ್ನೆರಡು ಸಾವಿರದ ಎರಡ್ನೂರ ಐವತ್ತೊಂದು ಕಿಲೋಮೀಟರ್ ವೇಗದಲ್ಲಿ ದಾಳಿ ಮಾಡುವಂತಹ ಒಂದು ಸಾಮರ್ಥ್ಯ ಈ ಒಂದು ಕ್ಷಿಪಣಿಗೆ ಇರುತ್ತೆ. ಮುಂದಿನ ಪ್ರಶ್ನೆ, ಜಿ ಎಸ್ ಟಿ ಅಡಿಯಲ್ಲಿ ಈ ಕೆಳಗಿನ ಯಾವ ತೆರಿಗೆ ದರ ನಿಗದಿಪಡಿಸಲಾಗಿಲ್ಲ ಅಂತ ಪ್ರಶ್ನೆ. ಆಯ್ಕೆಗಳು ಐದು ಶೇಕಡ, ಹದಿನಾಲ್ಕು ಶೇಕಡ, ಹದಿನೆಂಟು ಶೇಕಡ, ಇಪ್ಪತ್ತೆಂಟು ಶೇಕಡ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಯಾಕಂದ್ರೆ ಜಿ ಎಸ್ ಟಿ ಅಡಿಯಲ್ಲಿ ನಾಲ್ಕು ಸ್ಲ್ಯಾಬ್ಸ್ ಬರುತ್ತೆ, ಅಂದ್ರೆ ನಾಲ್ಕು ಹಂತ ಬರುತ್ತೆ. ಮೊದಲನೇದಾಗಿ ಐದು ಶೇಕಡ, ಎರಡನೇದಾಗಿ ಹನ್ನೆರಡು ಶೇಕಡ, ಮೂರನೇದಾಗಿ ಹದಿನೆಂಟು ಶೇಕಡ, ನಾಲ್ಕನೇದಾಗಿ ಇಪ್ಪತ್ತ ಎಂಟು ಶೇಕಡ.
ಸೊ ಇಲ್ಲಿ ಹನ್ನೆರಡು ಶೇಕಡ ಬದಲಾಗಿ ಹದಿನಾಲ್ಕು ಶೇಕಡ ಅಂತ ಕೊಟ್ಟಿದ್ದಾರೆ. ಸೊ ಜಿ ಎಸ್ ಟಿ ಅಡಿಯಲ್ಲಿ ಹದಿನಾಲ್ಕು ಶೇಕಡ ತೆರಿಗೆ ದರವನ್ನ ನಿಗದಿಪಡಿಸಲಾಗಿರೋದಿಲ್ಲ. ಹಾಗಾದ್ರೆ ಐದು ಶೇಕಡ, ಹನ್ನೆರಡು ಶೇಕಡ, ಹದಿನೆಂಟು ಶೇಕಡ, ಇಪ್ಪತ್ತೆಂಟು ಶೇಕಡ. ಸೊ ಈ ಒಂದು ದರಗಳನ್ನ ನಿಗದಿ ಮಾಡಿರ್ತಾರೆ. ಮತ್ತು ಜಿ ಎಸ್ ಟಿ ಭಾರತದಲ್ಲಿ ಯಾವ ವರ್ಷ ಜಾರಿಗೆ ಬಂತು ಅಂತ ಹೇಳಿ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಾವು ಕಾಮೆಂಟ್ ಮಾಡಬೇಕಾಗತ್ತೆ. ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ ಜಿ ಎಸ್ ಟಿ ಯಾವ ವರ್ಷ ಭಾರತದಲ್ಲಿ ಜಾರಿಗೆ ಬಂತು ಅಂತ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಗೋಲ್ಡನ್ ರೈಪ್ ಅಥವಾ ಸೂಪರ್ ಸ್ವೀಟ್ ಎಂದು ಯಾವ ಹಣ್ಣಿಗೆ ಕರೆಯುತ್ತಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಮಾವಿನ ಹಣ್ಣು, ದ್ರಾಕ್ಷಿ, ಬಾಳೆಹಣ್ಣು, ಅನಾನಸ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಅನಾನಸ್ ಹಣ್ಣಿಗೆ ಗೋಲ್ಡನ್ ರೈಪ್ ಅಥವಾ ಸೂಪರ್ ಸ್ವೀಟ್ ಅಂತ ಕರೀತಾರೆ. ಭಾರತ ಯುನೈಟೆಡ್ ಅರಬ್ ಎಮಿರೇಟ್ಸ್ಗೆ ಯು ಎ ಇಗೆ ಸುಮಾರು ಎಂಟು ಪಾಯಿಂಟ್ ಏಳು ಟನ್ನಷ್ಟು ಅನಾನಸ್ ಹಣ್ಣನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಸೊ ಈ ಅನಾನಸ್ ಹಣ್ಣಿನಲ್ಲಿ ಒಂದು ತಳಿ ಬರುತ್ತೆ ಎಂ ಡಿ ಟೂ ಅಂತ. ಎಂ ಡಿ ಟೂ ಯಾವ ಹಣ್ಣಿನ ತಳಿ ಅಂದ್ರೆ ಅನಾನಸ್ ಹಣ್ಣಿನ ತಳಿ ಆಗುತ್ತೆ. ಸೊ ಈ ಒಂದು ತಳಿಗೆ ಏನಂತ ಕರೀತಾರೆ? ಗೋಲ್ಡನ್ ರೈಪ್ ಅಥವಾ ಸೂಪರ್ ಸ್ವೀಟ್ ಅಂತ ಹೇಳಿ ಕರೀತಾರೆ. ಮುಂದಿನ ಪ್ರಶ್ನೆ, ಪೇಮಾ ಖಂಡು ಇತ್ತೀಚೆಗೆ ಯಾವ ಈಶಾನ್ಯ ರಾಜ್ಯದ ಮುಖ್ಯಮಂತ್ರಿಯಾಗಿ ನೇಮಕ ಆಗಿರ್ತಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಅರುಣಾಚಲ ಪ್ರದೇಶ, ಅಸ್ಸಾಂ, ಮಣಿಪುರ, ಮಿಜೋರಾಂ. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. ಅರುಣಾಚಲ ಪ್ರದೇಶದ ಮುಖ್ಯಮಂತ್ರಿಯಾಗಿ ಅವರು ನೇಮಕ ಆಗಿರ್ತಾರೆ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪುರುಷರ ಜೂನಿಯರ್ ಹಾಕಿ ವಿಶ್ವಕಪ್ ಅನ್ನ ಯಾವ ದೇಶ ಆಯೋಜಿಸುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಜರ್ಮನಿ, ಫ್ರಾನ್ಸ್, ಭಾರತ, ಮಲೇಷ್ಯಾ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಭಾರತ ಎರಡ್ ಸಾವಿರದ ಇಪ್ಪತ್ತೈದರ ಪುರುಷರ ಜೂನಿಯರ್ ಹಾಕಿ ವಿಶ್ವಕಪ್ ಅನ್ನ ಆಯೋಜನೆ ಮಾಡುತ್ತೆ. ಮುಂದಿನ ಪ್ರಶ್ನೆ, ಯಾವ ಸಂಸ್ಥೆಯು ಇತ್ತೀಚೆಗೆ ಗ್ಲೋಬಲ್ ಎಕನಾಮಿಕ್ ಪ್ರಾಸ್ಪೆಕ್ಟ್ಸ್ ವರದಿಯನ್ನ ಬಿಡುಗಡೆ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ವಿಶ್ವ ಬ್ಯಾಂಕ್, ಯುಎನ್ಇಪಿ, ಯುಎನ್ಎಸ್ಪಿ, ಐಎಲ್ಒ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ವಿಶ್ವ ಬ್ಯಾಂಕ್ ಈ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ, ಗ್ಲೋಬಲ್ ಎಕನಾಮಿಕ್ ಪ್ರಾಸ್ಪೆಕ್ಟ್ಸ್ ವರದಿಯನ್ನ. ಸೊ ವಿಶ್ವ ಬ್ಯಾಂಕ್ನ ಈ ಒಂದು ವರದಿಯಲ್ಲಿ ಜಿ ಡಿ ಪಿ ಬೆಳವಣಿಗೆಯ ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಜನವರಿಯಲ್ಲಿ ಆರು ಪಾಯಿಂಟ್ ನಾಲ್ಕರಷ್ಟಿದ್ದು ಅದು ಆರು ಪಾಯಿಂಟ್ ಆರರಷ್ಟಕ್ಕೆ ಪರಿಷ್ಕರಣೆ ಮಾಡಿರ್ತಾರೆ. ಸೊ ಯೂಶುವಲಿ ನಮಗೆ ಎಕ್ಸಾಮ್ನಲ್ಲಿ ಕೇಳ್ತಾರೆ, ವರದಿಯನ್ನ ಕೇಳ್ತಾರೆ. ಹಾಗಾಗಿ ನೆನಪಿನಲ್ಲಿ ಇಟ್ಕೋಬೇಕು, ವಿಶ್ವ ಬ್ಯಾಂಕ್ ಈ ವರದಿಯನ್ನ ಬಿಡುಗಡೆ ಮಾಡುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸೇನಾ ಸಿಬ್ಬಂದಿಯ ಮುಂದಿನ ಮುಖ್ಯಸ್ಥರಾಗಿ ಯಾರು ನೇಮಕಗೊಂಡಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಮುಖೇಶ್ ಚಡ್ಡಾ, ಉಪೇಂದ್ರ ದ್ವಿವೇದಿ, ಧೀರೇಂದ್ರ ಸಿಂಗ್, ಮಂಜಿತ್ ಕುಮಾರ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಉಪೇಂದ್ರ ದ್ವಿವೇದಿಯವರು ಸೇನಾ ಸಿಬ್ಬಂದಿಯ ಮುಂದಿನ ಮುಖ್ಯಸ್ಥರಾಗಿ ನೇಮಕ ಆಗಿರ್ತಾರೆ. ಒನ್ ಲೈನರ್ current affairs ನಲ್ಲಿ ಈ ಪ್ರಶ್ನೆ ಕೇಳ್ತಾರೆ, ಅಪಾಯಿಂಟ್ಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾರೆ, ಒನ್ ಲೈನರ್ current affairs ನಲ್ಲಿ ಕೇಳ್ತಾರೆ.
ಮುಂದಿನ ಪ್ರಶ್ನೆ, ರಾಜ್ಯದಲ್ಲಿ ಹೆಣ್ಣು ಶಿಕ್ಷಣವನ್ನ ಉತ್ತೇಜನ ಮಾಡೋಕೆ ಯಾವ ರಾಜ್ಯವು ಇತ್ತೀಚೆಗೆ ಮುಖ್ಯಮಂತ್ರಿ ನಿಜುತ್ ಮೋಹಿನಾ ಅನ್ನುವಂತಹ ಯೋಜನೆಯನ್ನ ಪ್ರಾರಂಭ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮಣಿಪುರ್, ನಾಗಾಲ್ಯಾಂಡ್, ಸಿಕ್ಕಿಂ, ಅಸ್ಸಾಂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಅಸ್ಸಾಂ ರೀಸೆಂಟ್ ಆಗಿ ಮುಖ್ಯಮಂತ್ರಿ ನಿಜುತ್ ಮೋಹಿನಾ ಅನ್ನುವಂತಹ ಸ್ಕೀಮ್ ಅನ್ನ ಇಲ್ಲಿ ಸ್ಟಾರ್ಟ್ ಮಾಡಿರುತ್ತೆ. ಹೆಣ್ಣು ಶಿಕ್ಷಣವನ್ನ ಉತ್ತೇಜನ ಮಾಡೋಕೆ ಮತ್ತು ಬಾಲ್ಯ ವಿವಾಹವನ್ನ ಕೊನೆಗೊಳಿಸೋಕೆ ಅಸ್ಸಾಂ ಸರ್ಕಾರ ಈ ಯೋಜನೆಯನ್ನ ಪ್ರಾರಂಭ ಮಾಡಿರುತ್ತೆ. ಈ ಯೋಜನೆ ಸುಮಾರು ಹತ್ತು ಲಕ್ಷ ವಿದ್ಯಾರ್ಥಿನಿಯರಿಗೆ ಆರ್ಥಿಕ ನೆರವನ್ನ ನೀಡುತ್ತೆ. ಸೊ ಈ ಒಂದು ಆ ಕೋರ್ಸ್ನಲ್ಲಿ ಏನು ಬೇರೆ ಬೇರೆ ಕೋರ್ಸಸ್ ಏನ್ ಬರುತ್ತೆ, ಎಕ್ಸಾಂಪಲ್ ಇವಾಗ ಪದವಿ ಕೋರ್ಸ್ ಇರ್ಬೋದು ಅಥವಾ ಸ್ನಾತಕೋತ್ತರ, ಬಿ ಎಡ್ ಇಂತಹ ಕೋರ್ಸ್ನಲ್ಲಿ ಅವರಿಗೆ ಮಾಸಿಕ ಒಂದು ವೇತನವನ್ನ ಕೊಡ್ತಾರೆ, ಸ್ಟೈಫಂಡ್ ಅನ್ನ ಕೊಡ್ತಾರೆ. ಹೈಯರ್ ಸೆಕೆಂಡರಿ ಶಿಕ್ಷಣದಲ್ಲಿ ಮಾಸಿಕವಾಗಿ ಸಾವಿರ ರೂಪಾಯಿನ ಕೊಡ್ತಾರೆ. ಪದವಿ ಕೋರ್ಸ್ನಲ್ಲಿ ಸಾವಿರದ ಎರಡ್ನೂರು ರೂಪಾಯಿನ ಕೊಡ್ತಾರೆ. ಹಾಗೆ ಬಿ ಎಡ್ ಕಾರ್ಯಕ್ರಮಗಳಲ್ಲಿ ಎರಡ್ ಸಾವಿರದ ಐದ್ನೂರು ರೂಪಾಯಿನ ಮಾಸಿಕವಾಗಿ ಕೊಡ್ತಾರೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ ನ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ಗಳು ಕೂಡ ಇಲ್ಲಿ ತಮಗೆ ಅವೈಲೇಬಲ್ ಇರುತ್ತೆ. ಮತ್ತು join to learn official app ಇದೆ. join to learn ಆಪ್ ನಲ್ಲಿ K A S, P S I, P D O, V A O, even A O ಹೀಗೆ ಕರ್ನಾಟಕದ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಲಭ್ಯವಿರುತ್ತೆ. ತಾವೇನಾದ್ರೂ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ಗಳಿಗೆ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ರೆ join to learn ಆಪ್ ಮೂಲಕ ತಮ್ಮ ಪ್ರಿಪರೇಷನ್ ಅನ್ನ ಮತ್ತಷ್ಟು ಸ್ಮಾರ್ಟ್ ಆಗಿ, ಎಫೆಕ್ಟಿವ್ ಆಗಿ ಕೂಡ ಮಾಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.